ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದು ಅಂದ್ಕೊಂಡಿದ್ದೆ. I thought we could sit and discuss, but you made sure that I also stand because we made you stand so many times in the beginning. Uh, it's wonderful to be here. Uh, it's nice, it's a very nice feeling that uh, uh, a program of uh, this sort is happening in a college, that too girls' college. It's, it's oh, it's a co-ed. So I'm from the dinosaurs age. So <laughs> ಅದೇ ನೋಡ್ತಾ ಇದ್ದೆ, ನನಗೆ ಕಣ್ ಕಾಣಿಸಲ್ಲ, ಕನ್ನಡಕ ಹಾಕೋಬೇಕಾಗಿತ್ತು. ಹುಡುಗರ ಮಧ್ಯದಲ್ಲಿ ಎಲ್ಲಿಂದನೋ ಬಂದ್ಬಿಟ್ಟಿದಾರಲ್ಲ ಅಂತ ನೋಡ್ತಾ ಇದ್ದೆ. Sorry, sorry, forgive my ignorance. <clears throat> Yeah, best. ನನ್ನನ್ನು ಈ ಮ್ಯೂಸಿಕ್ ಆಲ್ಬಮ್ ಬಗ್ಗೆ ಮಾತಾಡೋದು ಕೇಳಿದ್ರು. Firstly, I would I was wondering why I am here. Maybe ನೀವು ಕರೆದಿದ್ದು ಕರೆಕ್ಟ್ ಅನ್ಸುತ್ತೆ, because I represent the oppressing community. ಇಲ್ಲಿ ಇವತ್ತು we are talking about the gender minorities. ಅವರನ್ನು ಇಷ್ಟು ವರ್ಷಗಳ ಕಾಲ, ಶತಮಾನಗಳ ಕಾಲ ಅಪ್ರೆಸ್ ಮಾಡಿದಂಥ ಗಂಡಸಿನ ಆ, ಗು- ಗುಂಪು, ಪಂಗಡ ಅಂತ ಹೇಳ್ಬೋದು. I am from that oppressing community. I am here to apologise. ನನಗೆ ಅಲ್ಲೊಂದು ಬೋರ್ಡ್ ಓದಿದೆ, we actually have to apologise. All men who think we are men and we are superior have to apologise. ಯಾಕಂದರೆ ಅದರ ಒಂದು, ಯಾ, ಗೊತ್ತಿಲ್ಲ ಇದನ್ನ ಕ್ಲಾಪ್ಸ್ ಏನಂತ ತಗೋಬೇಕು ಅಂತ. It is actually, ಗೊತ್ತಿಲ್ಲ ಅದನ್ನ, if it hits our hearts, we will definitely be transformed individuals, transformed humans ಅಂತ ಅನ್ಸುತ್ತೆ. Talking about this video, I really enjoy the video because it is a very welcome step, a step ahead, first step of its sort. ಯಾಕಂದರೆ music stays on for a very long time. So ಸರಿಯಾದ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನು ತಗೊಂಡು ಹೋಗ್ತಾ ಇರುವ ಅಕ್ಕಯ್ಯವರಿಗೆ ಆ, ಧನ್ಯವಾದಗಳು. ಅದು ಒಂದು ಒಂದು ತುಂಬ ಪ್ರಬಲವಾದ ಮಾಧ್ಯಮ. Music is a wonderful medium and a very strong medium. It stays for ages, even long after we are gone. So ಆ ಥರದ ಒಂದು ಮಾಧ್ಯಮದ ಮೂಲಕ ಆ, ತಮ್ಮ ಹೋರಾಟವನ್ನು ಜನಗಳಿಗೆ ಜನಗಳ ಆ, ಮಧ್ಯಕ್ಕೆ ತಗೊಂಡು ಹೋಗ್ತಾ ಇರೋದಕ್ಕೆ ಆ, ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು ಆ್ಯಂಡ್ thanks ಸಹ. ಯಾಕಂದರೆ ನಾವೆಲ್ಲರೂ ಮಾಡಬೇಕಾದಂಥ ನಮ್ಮ ಕಣ್ ತೆರೆಸುವಂಥ ಕೆಲಸನ ಅವರು ಈ ವಿಡಿಯೋ ಮೂಲಕ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು, ಸರ್ ಮುಕುಂದರಾಜ್ ಅವರು ಹೇಳ್ತಾ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ರು. ನಾವು ಧರ್ಮವನ್ನ ಆ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲಿ ಮೂಲಭೂತ ಆ, ವಾಗಿ ಅದನ್ನು ಅರ್ಥೈಸ್ಕೊಳ್ಳೋದ್ರಲ್ಲೇ ಎಡವಟ್ಬಿಟ್ಟಿದ್ದೀವಿ. ಅಧರ್ಮದ ವಿದುರು ವಿರುದ್ಧದ ಪದ ಧರ್ಮ ಅಂತ ನಾನೆಲ್ಲ ಕಡೆ ಹೇಳ್ಕೊ ಹೇಳ್ತಾ ಇರ್ತೀನಿ. ಅಧರ್ಮ ಅಂದರೆ ಕೆಟ್ಟ ಕೆಲಸ ಮಾಡೋದು ಅಧರ್ಮ. ಧರ್ಮ ಅನ್ನೋದು ಒಳ್ಳೆಯ ಕೆಲಸ. ಒಂದು ಏನೇನೋ ಎಲ್ಲ ಒಳ್ಳೆಯದು ಅಂತ ನಮ್ಮ ಸಮಾಜ ಕನ್ಸಿಡರ್ ಮಾಡಿದ್ರು, ಅದೆಲ್ಲವೂ ಧರ್ಮ ಅಂತ. ಸೊ ಧರ್ಮವನ್ನು ಅರ್ಥ ಮಾಡಿಕೊಂಡೆ ಧರ್ಮದ ಪ್ರಕಾರ ನಡೆದರೆ ಯಾರು ಯಾವ ಜೀವವೂ ಬೇರೆ ಅಲ್ಲ. ವಚನಕಾರ ಹೇಳಿದಂತೆ ಇನ್ನೊಂದು ವಚನ ನನಗೆ ಜ್ಞಾಪಕ ಬರ್ತಾ ಇದೆ. ಆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಯಾರು ಬೇರೆಯವರಲ್ಲ, ಯಾರು ನಮ್ಮಿಂದ ಬೇರೆ ಅಲ್ಲ, ಎಲ್ಲ ಜೀವವೂ ಒಂದೇ ಅಂತ ವಚನಕಾರರ ಕಾಲದಿಂದ ಹೇಳ್ಕೊಂಬಂದಿದ್ದೀವಿ. ಆದರೂ ಆಪರೇಷನ್ ಇವತ್ತು ನಡೀತಾನೆ ಇದೆ. ಆಪರೇಷನ್ ಮಾಡ್ತಾ ಇರೋರು ನಾವು, ನಿಂತ್ಕೊಂಡು ನಾವುಗಳು ಅದ್ರ ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಆ, ಮುಂಚಿನ ನೋಡಿ ಈಗ ನಾನು ಸುಮಾರು ಬದಲಾವಣೆ ಬದಲಾವಣೆ ಆಗಿದ್ದೀನಿ. ಇವರು ಸಂಯುಕ್ತ ಹೇಳ್ತಾ ಹೇಳ್ತಾ ಇದ್ರು, ಮಾತಾಡ್ತಾ ಹೇಳ್ತಾ ಇದ್ರು ಹೇಗೆ ನಾನು ಹತ್ತು ವರ್ಷಗಳಲ್ಲಿ ಬದಲಾವಣೆಯನ್ನು ಕಂಡಿದ್ದೀನಿ ಅಂತ. It's happen to me also. Even I used to think very differently when I was a small kid, ಯಾಕಂದ್ರೆ we were conditioned to do that. So ಅದು ಬದಲಾಗ್ತಾ ಬಂದಿದೆ. ನಿಮ್ಮೆಲ್ಲರಲ್ಲೂ ಆ ಬದಲಾವಣೆ ಕಾಣಲಿ ಅನ್ನೋದು ನನ್ನ ಹಾರೈಕೆ. ಜೊತೆಗೆ ಇಲ್ಲಿ ಒಂದು ಕಾಲೇಜಿನಲ್ಲಿ ನಿಮ್ಮಂತಹ ಯುವ ಜನರ ಮಧ್ಯೆ ನಡೀತಾ ಇರುವಂಥ ಈ ಕಾರ್ಯಕ್ರಮ ನಿಮಗೆಲ್ರಿಗೂ ಆ, ಆ, ಇದರ ಬಗ್ಗೆ ಅವೇರ್ನೆಸ್ ಮೂಡಿಸಲಿ ಅನ್ನೋದು ನನ್ನ ಹಾರೈಕೆ. Thank you, thanks.